ಹೇಳುದಿಲ್ಲ ನೀ ಯಾವ ಸೈಂಟಿಸ್ಟ್ ಆಗ್ತೀನಿ.
ಹಲೋ ಸ್ನೇಹಿತರೆ, ಹೇಗಿದ್ದೀರಾ? Welcome back to my YouTube channel. ಎಲ್ಲರಿಗೂ ಇನ್ನೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಹಬ್ಬದ ಲಾಗ್ನ ಹಾಕ್ತಾ ಇದ್ದೀನಿ. ಹಬ್ಬವನ್ನು ನಾನು ಯಾವ ರೀತಿ ಆಚರಣೆ ಮಾಡಿದೆ, ಇವತ್ತು ನಮ್ಮ ಮನೇಲಿ ಯಾವ ರೀತಿಯಾಗಿ ವಿಶೇಷವಾದ ಆಚರಣೆ ನಡೀತು ಅನ್ನೋದನ್ನು ಈ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ ಬೆಳೆಸೋದಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಕೊಡಿ ಅಂತ ಕೇಳ್ತಾ ಇವತ್ತಿನ ಲಾಗ್ ನೋಡೋಣ ಬನ್ನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆಯವ್ರು ಶಿರ್ಸಿಗೆ ಹೋಗಿದ್ರು. ಶಿರ್ಸಿಗೆ ಯಾಕೆ ಹೋಗಿದ್ರಪ್ಪ ಅಂತ ಅಂದರೆ, ಶಿರ್ಸಿ ನಮ್ಮನೆಯವ್ರು ಮಾತ್ರ ಅಲ್ಲ, ನಮ್ಮ ಶಿರ್ಸಿ ತಾಲೂಕಿನ ಅಕ್ಕಪಕ್ಕದ ಊರಿನವರು ಕೂಡ ಬಂದಿರ್ತಾರೆ. ಯಾಕೆಂದರೆ ಮಹಾಗಣಪತಿ ದೇವಸ್ಥಾನ ಇದೆ ನಮ್ಮ ಶಿರ್ಸಿಲಿ, ಅತಿ ದೊಡ್ಡ ಮಹಾಗಣಪತಿ ದೇವಸ್ಥಾನ, ದೊಡ್ಡ ಗಣಪತಿ ದೇವಸ್ಥಾನ ಅಂತಲೇ ಹೇಳೋದು ನಾವು. ಆ ದೇವಸ್ಥಾನಕ್ಕೆ ಹೋಗಿ ಹಣಕೆ ಮಾಡಿಸ್ಕೊಂಡ್ಬರ್ತೀವಿ. ಪ್ರತಿ ವರ್ಷವೂ ಕೂಡ ಈ ಒಂದು ಪದ್ಧತಿ ನಡೆಸ್ತೀವಿ. ಸೊ ಇವತ್ತು ಈ ವರ್ಷ ಕೂಡ ನಮ್ಮ ಮನೆಯವ್ರು ಹೋಗಿದ್ರು. ಬೆಳಗ್ಗೆನೇ ಹೋಗಿರೋದು, 5:30 ಹೊರಟಿರೋದು ಇಲ್ಲಿಂದ ಮನೆಯಿಂದ. ಹಣ್ಕಾಯಿ ಹೂವೆಲ್ಲ ತೊಗೊಂಡು ಹೋಗೋಷ್ಟೊತ್ತಿಗೆ ದೇವಸ್ಥಾನ ರೀಚ್ ಆಗೋ ತನಕ 6:15 ಆಗಿತ್ತು ಅಂತ ಹೇಳಿದ್ರು. ಆ ಟೈಮಿಗೆ ಸ್ವಲ್ಪ ಪ್ರಮಾಣದಲ್ಲಿ ರಶ್ ಇತ್ತು, ತುಂಬ ಇರಲಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಮಗೆ ಈ ವರ್ಷ ಮೊದಲನೇದಾಗಿ ನಮ್ಮ ದೊಡ್ಡ ಗಣಪತಿಯ ದರ್ಶನ ಆಯಿತು, ಆ ಒಂದು ಖುಷಿ ಸಿಕ್ತು ಈ ವರ್ಷ ಗಣೇಶ ಹಬ್ಬಕ್ಕೆ ಅಂತಲೇ ಹೇಳ್ಬೋದು. ಈ ಒಂದು ಕೆಲಸ ಆಗಿದ ಮೇಲೇ ಉಳಿದಿರುವಂಥ ಕೆಲಸಗಳನ್ನೆಲ್ಲ ಮಾಡುವಂಥದ್ದು. ಹಣಕಾಯಿ ಮಾಡಿಸ್ಕೊಂಡು ಮನೆಗೆ ಬಂದರು, ಆ ಪ್ರಸಾದ ತೊಗೊಂಡ್ವಿ. ಅದಾಗಿದ ಮೇಲೆ ನನ್ನ ಮನೆ ಹಬ್ಬ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಒಂದು ಸುಂದರವಾದ ರಂಗೋಲಿಯಿಂದನೇ ಪ್ರಾರಂಭ ಆಗುತ್ತೆ. ರಂಗೋಲಿ ನಂಗೆ ಬಾಗಿಲು ಹಾಕಿಲ್ಲ ಅಂದರೆ ಒಂದು ಸಂಭ್ರಮ ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಮೊದಲು ನಾನು ರಂಗೋಲಿಯಿಂದನೇ ಪ್ರಾರಂಭ ಮಾಡೋದು. ಆಮೇಲೆ ಚಿಕ್ಕದಾಗಿರುವಂಥ ಒಂದು ಎರಡು ಮಾವಿನ ಚಂಡೆಯನ್ನು ಬಾಗಿಲಿಗೆ ಹಾಕಿದ್ದೀನಿ. ಯಾಕೆ ಅಂತಂದರೆ ಹಬ್ಬ ಅಲ್ವಾ, ಸೊ ಮಾವಿನ ತೋರಣ ಇಲ್ಲದೇ ಹಬ್ಬ ಯಾವುದೇ ಆಚರಣೆ ಆಗೋದಿಲ್ಲ. ಹಾಗಾಗಿ ಆಮೇಲೆ ಒಂಚೂರು ಬಲೂನ್ದು ಡೆಕೋರೇಷನ್ ಅದು ಮಾಡೋಣ ಅಂಥೇಳಿ ಬಲೂನ್ನ ಈ ಥರ ಉಬ್ಸೋಕ್ಕೆ ಟ್ರೈ ಮಾಡ್ತಾ ಇದ್ವಿ, ಅದರೊಳಗೆ ಗಾಳಿ ತುಂಬಕ್ಕೆ. ಆದರೆ ಅದು ಆಗ್ತಾನೇ ಇರಲಿಲ್ಲ, ಅದು ಬಲೂನು ಒಡೆದೋಗ್ಬಿಟ್ಟಿತ್ತಂತೆ, ಹೋಲಾಗಿತ್ತು. ಸೊ ನಾನು ನೋಡ್ಕೊಂಡಿರಲಿಲ್ಲ, ಸುಮ್ಮನೆ ಪಂಪ್ ಮಾಡ್ತಾಯಿದ್ವಿ, ಅದು ಬಲೂನ್ ಉಬ್ತಾ ಇರಲಿಲ್ಲ. ಸೊ ಅದು ಸ್ವಲ್ಪ ಟೈಮ್ ಪಾಸ್ ಆಯಿತು. ಮಜಾ ಮಾಡಿಕೊಂಡು ತುಂಬ ಫನ್ನಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಕ್ಕನೂ ಕೂಡ ನಿನ್ನೆ ನೈಟೇ ಬಂದಿದ್ದು, ಹಬ್ಬದ ಮುಂಚಿನ ದಿವಸ ರಾತ್ರಿ ಬಂದಿದ್ದರು. ಸೊ ಅವರು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ತಾಯಿದ್ರು.
ಅಡುಗೆ ಸ್ವಲ್ಪ ವಿಶೇಷವಾಗಿ ಇರುತ್ತಲ್ವ ಇವತ್ತು, ಸೊ ಹಾಗಾಗಿ ಸ್ಪೆಷಲ್ ಆಗೇ ಇರುತ್ತೆ. ತುಂಬ ವೆರೈಟಿ ಕೂಡ ಇರುತ್ತೆ ಹಬ್ಬದ ದಿನ ಅಂದರೆ. ಅದನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ವಿ ಎಲ್ಲ ಸೇರಿಕೊಂಡು. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ, ಮತ್ತು ಇಲ್ಲಿ ಅತ್ತೆ ಮತ್ತು ನಮ್ಮ ಮನೆಯವರು ಕಜ್ಜಾಯಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಚಕ್ಲಿ, ಆಮೇಲೆ ಕರ್ಜಿಕಾಯಿ, ಮೋದಕ ಇವೆಲ್ಲ ಮಾಡಬೇಕಲ್ಲ. ಅಂದರೆ ಇವಾಗ ಪೂಜೆಗೆ ಎಡೆಗೆ ಏನು ಬೇಕೋ ಅದನ್ನು ಇವತ್ತು ಮಾಡ್ಕೋತೀವಿ. ಸೊ ಅದಾಗಿದ್ಮೇಲೆ ಎಲ್ಲ ಒಂದು ರೌಂಡ್ ರೆಡಿ ಆಗಿದ್ದೀವಿ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ನಮ್ಮೂರಲ್ಲಿ ಗಣಪತಿನ ತರ್ತಾರೆ ಅಂತ. ಆ ಗಣಪತಿಯ ಪೂಜೆಗೆ ನಾವು ನಮ್ಮ ಊರಿನವರೆಲ್ಲರೂ ಹೋಗಬೇಕಾಗತ್ತೆ. ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದನೂ ಹೋಗಬೇಕು. ಸೊ ನಾವು ಕೂಡ ರೆಡಿ ಆಗಿದ್ದೀವಿ ಹೊರಡೋಣ ಅಂತ. ಎಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಮನೆಯವರು ಮುಂಚೆನೇ ಹೋಗಿರ್ತಾರೆ. ನಾವು ಅರ್ಧ ಅಡುಗೆ ಕೆಲಸವನ್ನು ಮುಗಿಸಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ನಾನು ನಿಮಗೆ ಮೊದಲಿನ ವ್ಲಾಗಲ್ಲಿ ತೋರಿಸಿದ್ದೆ ಆರತಿ ಬಟ್ಲನ್ನ. ಸೊ ನೋಡಿ, ಈ ಥರ ರೆಡಿ ಮಾಡಿದ್ದೀನಿ. ಒಂದು ಕುಂಕುಮ ಬಟ್ಲು ಮತ್ತು ದೀಪವನ್ನು ಇಟ್ಟು ಇದನ್ನು ನಾನು ತೊಗೊಂಡು ಹೋಗ್ತೀನಿ ಅಲ್ಲಿ ಆರತಿ ಮಾಡೋದಕ್ಕೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಎಲ್ಲರೂ ಹೊರಟಿದ್ವಿ. ಮಳೆ ಅಂತೂ ಕಿರಿಕಿರಿ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಹಬ್ಬದ ದಿವಸ ಮಳೆ ಬಂದಿದ್ದಕ್ಕೆ ತುಂಬಾ ಕಿರಿಕಿರಿ ಆಯಿತು ಅಂತಲೇ ಹೇಳ್ಬೋದು. ಆಚೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಛತ್ರಿ ಇಲ್ಲದೆ ಓಡಾಡೋಕ್ಕೂ ಆಗ್ತಿರ್ಲಿಲ್ಲ. ನೋಡ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ನಮ್ಮನ್ನ ಸ್ವಲ್ಪ ದೂರನೇ ಇದೆ, ಆದರೂ ನಾವು ಕಾರಲ್ಲೇ ಹೋದ್ವಿ. ಯಾಕೆಂದರೆ ಮಳೆ ಬರ್ತಾ ಇತ್ತು ಅಲ್ವಾ, ಎಲ್ಲರಿಗೂ ಛತ್ರಿ ಹಿಡ್ಕೊಂಡು ಹೋದರೆ ಆಗಲ್ಲ, ಸುಮ್ಮನೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೋಬೇಕಾಗತ್ತೆ ಅಂತ. ಒಂದು 5 ನಿಮಿಷದ್ದು, 5ರಿಂದ 10 ನಿಮಿಷದ್ದು ವಾಕೇಬಲ್ ಇದೆ. ನಾವು ಗಾಡಿ ತಗೊಂಡೇ ಹೋದ್ವಿ. ನೋಡ್ಬೋದು, ಇಲ್ಲಿಂದನೇ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಊರಿಂದ ಬಾಗಿಲಿಂದನೇ ಈ ಥರ ಲೈಟಿಂಗ್ಸ್ ಆಗಿರ್ಬೋದು, ಈ ಥರ ತೋರಣಗಳು ಈ ಥರದ್ದೆಲ್ಲ ಹಾಕಿ ಹಾಕಿ ರೆಡಿಯಾಗಿದೆ. ನಾವು ಹೋಗೋಷ್ಟೊತ್ತಿಗೆ ಮಂಗಳಾರತಿ ಕೂಡ ರೆಡಿ ಆಗಿತ್ತು. ಇನ್ನೇನು ಅಕ್ಷತೆ ಹಾಕಬೇಕು, ಆವಾಗ ನಾವು ಹೋಗಿರೋದು. ಲೇಟ್ ಆಗಿಬಿಡುತ್ತೆ. ಹಬ್ಬ ಅಂದ ತಕ್ಷಣ ಮನೇಲೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ. ಅಡುಗೆ ತಯಾರಿ ಮಾಡ್ಕೋಬೇಕು, ಮನೇಲೂ ಪೂಜೆ ಇರುತ್ತೆ. ಹಾಗಾಗಿ ಮನೇಲೂ ಸ್ವಲ್ಪ ಅರ್ಧಂಬರ್ಧ ಕೆಲಸ ಮಾಡಿಟ್ಟು ಹೊರಟಿದ್ದೀವಿ, ಬಂದಿದ್ದೀವಿ ಪೂಜೆ ಮಾಡೋಕ್ಕೆ. ನೋಡ್ಬೋದು, ನಮ್ಮೂರ ಗಣಪ ಸಿದ್ಧರಾಗಿದ್ದಾರೆ. ಎಲ್ಲರಿಗೂ ಒಳ್ಳೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ ದೇವರು. ಗಣಪತಿ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ಅವ್ರೇನೇನು ಅಂದ್ಕೊಂಡಿರ್ತಾರೆ ಅವೆಲ್ಲವೂ ಕೂಡ ಈಡೇರಲಿ ಅಂತ ಗಣೇಶನ ಹತ್ರ ನಾನು ಕೇಳ್ಕೊತೀನಿ ನಿಮಗೋಸ್ಕರ. ಮತ್ತು ಈ ಥರ ಪೂಜೆ ಎಲ್ಲ ಆಗಿದ್ಮೇಲೆ ಗೊತ್ತಲ್ವ, ಹಣ್ಕಾಯಿ ಮಾಡಿಸಿರ್ತೀವಿ, ಪ್ರಸಾದವನ್ನು ಕೊಡ್ತಾರೆ. ಆಮೇಲೆ ಎಲ್ಲರಿಗೂ ಹಣ್ಕಾಯಿ ಮಾಡಿರುವಂಥ ಪ್ರಸಾದ ಆಗಿರ್ಬೋದು, ಪಂಚಕಜ್ಜಾಯ, ಮುಖ್ಯವಾಗಿ ಗಣೇಶನಿಗೆ ಇಷ್ಟ ಆಗಿರುವಂಥದ್ದು ಪಂಚಕಜ್ಜಾಯ, ಮೋದಕ, ಇವನ್ನೆಲ್ಲ ಪ್ರಸಾದವಾಗಿ ಇಟ್ಟಿರ್ತಾರೆ. ಅದನ್ನೆಲ್ಲರಿಗೂ ಕೂಡ ಕೊಡ್ತಾರೆ. ಈ ಥರ ಊರಿನವರೆಲ್ಲ ಒಟ್ಟಿಗೆ ಸೇರೋದೇ ಒಂದು ಖುಷಿ. ಎಲ್ಲರೂ ಭೇಟಿ ಆಗ್ತೀವಿ, ಎಲ್ಲರ ಜೊತೆ ಮಾತುಕತೆ ಆಗುತ್ತೆ. ನಮ್ಮನೆ ಹಬ್ಬಕ್ಕೆ ಬನ್ನಿ, ನಿಮ್ಮನೆ ಹಬ್ಬಕ್ಕೆ ಬನ್ನಿ ಅಂತ ಕರೆಯೋದಿರುತ್ತೆ.
ಒಬ್ಬರ ಮನೆಗೆ ಒಬ್ರು ಹೋಗೋದಿರುತ್ತೆ. ತುಂಬಾ ಖುಷಿ ಅಂತಲೇ ಹೇಳ್ಬೋದು ಈ ಗಣೇಶ ಹಬ್ಬ, ಚೌತಿ ಹಬ್ಬ. ನಮ್ಮ ಹಳ್ಳಿ ಕಡೆ ಅಂತೂ ತುಂಬಾ ಒಂದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತೀವಿ. ಈಗ ಎಲ್ಲದೂ ಆಯಿತು. ಅವ್ರವ್ರ ಮನೆಗೆ ಹಣ್ಕಾಯನ್ನು ತೊಗೊಂಡು ಮನೆಗೆ ಹೋಗ್ತೀವಿ. ಎಲ್ರಿಗೂ ಕಾಯನ್ನು ಒಡೆಸಿರ್ತಾರಲ್ವ, ಸೊ ಕಾಯಿ ಮತ್ತು ಪ್ರಸಾದವನ್ನು ತೊಗೊಂಡು ಹೋಗುವಂಥದ್ದು. ಮನೆಗೆ ಹೋದ್ಮೇಲೆ ಮತ್ತೆ ಅರ್ಧಂಬರ್ಧ ಕೆಲಸ ಮಾಡಿಟ್ಟಿರೋದನ್ನು ಪೂರ್ತಿ ಮಾಡ್ಕೋಬೇಕು. ನಮ್ಮದು ಅಡುಗೆ ಎಲ್ಲ ರೆಡಿ ಆಗಿತ್ತು. ಈ ಥರ ಕಜ್ಜಾಯ ಮಾಡೋದೊಂದು ಸ್ವಲ್ಪ ಬಾಕಿ ಇತ್ತು, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಮತ್ತೆ ಕೂತಿದ್ದೀವಿ. ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀವಿ ಅಷ್ಟೇ. ಅಂದರೆ ಮುಂಚೆ ಎಲ್ಲ ಕಜ್ಜಾಯ ರೆಡಿ ಇತ್ತಲ್ವ, ಹಾಗಾಗಿ ಈಗ ಪೂಜೆಗೆ ಎಷ್ಟು ಅವಶ್ಯಕತೆ ಉಂಟಲ್ಲ ನಮಗೆ ಅಷ್ಟು ಮಾತ್ರ ಮಾಡೋಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಒಂದು ಚಕ್ಲಿ, ಮೋದಕ, ಕರ್ಜಿಕಾಯಿ, ಆಮೇಲೆ ಪೂರಿ, ಈ ಥರ ಉಂಡೆ ಇವನ್ನೆಲ್ಲ ಮಾಡಬೇಕಿತ್ತು ನೈವೇದ್ಯಕ್ಕೆ. ಅದನ್ನೆಲ್ಲ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ ನಾವು ಹೆಣ್ಮಕ್ಳು. ನಮ್ಮನೆಯವರು ಕೂಡ ಮತ್ತೆ ಸ್ನಾನ ಮಾಡಿಕೊಂಡು ಈಗ ಪೂಜೆ ರೆಡಿ ಆಗಬೇಕು. ಮನೆ ಪೂಜೆ ಆಗಿರಲಿಲ್ಲ, ಹಾಗಾಗಿ ಸುಮ್ಮನೆ ಕಜ್ಜಾಯ ಮಾಡ್ಬೇಕಾದ್ರೆ ಎಲ್ಲೆಲ್ಲೋ ಮಾತುಗಳನ್ನ ಆಡಿಕೊಂಡು ಒಳ್ಳೆ ಒಂಥರ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೂಡ ಆಗ್ತಾಯಿತ್ತು ಎಲ್ಲ ಒಟ್ಟಿಗೆ ಸೇರಿದ್ದು. ಒಳ್ಳೆ ಒಂದು ಮನೋರಂಜನೆಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಫನ್ನಾಗಿ ತುಂಬ ಖುಷಿ ಆಯಿತು ಈ ಸತಿ ಗಣೇಶ ಹಬ್ಬ. ನಿಮ್ಮ ಮನೇಲೂ ಕೂಡ ಹೀಗೆ ವಿಜೃಂಭಣೆಯಿಂದ ಮಾಡಿರ್ತೀರ, ಇಷ್ಟೇ ಖುಷಿ ಖುಷಿಯಿಂದ ಎಲ್ಲರೂ ಸೇರಿ ಹಬ್ಬವನ್ನು ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಬ್ಬ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಆಚರಣೆ ಮಾಡಿದ್ವಿ ಈ ಸತಿ ಗಣೇಶ ಹಬ್ಬ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅಕ್ಕ ಎಲ್ಲ ಕಜ್ಜಾಯ ಫ್ರೈ ಮಾಡ್ತಾಯಿದ್ರು, ನಾವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ಈ ಥರ. ಒಂದು ಬೇಜಾರದ ವಿಷಯ ಅಂದರೆ ಈ ವರ್ಷ ಚೌತಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ಮಳೆ ಜಾಸ್ತಿ ಇದೆ ಅನ್ನೋದೇ ಬೇಜಾರು. ಪ್ರತಿ ವರ್ಷ ಸ್ವಲ್ಪ ಮಳೆ ಕಡಿಮೆ ಇರ್ತಾಯಿತ್ತು, ಆರಾಮಾಗಿ ಸುತ್ತಾಡ್ಬೋದಿತ್ತು, ಎಲ್ಲ ಕಡೆ ಗಣೇಶನ ನೋಡ್ಬೋದಿತ್ತು. ಈಗ ಮಳೆ ಇದ್ದಿದ್ದಕ್ಕೆ ಎಲ್ಲೂ ಹೊರಗಡೆ ಬೀಳೋಕ್ಕೆ ಬೇಜಾರಾಗುತ್ತೆ. ಆಚೆ ಎಲ್ಲೂ ಹೋಗೋದೇ ಇಲ್ಲ, ಹೋಗೋದೇ ಬೇಡ ಅನಿಸುತ್ತೆ ಮಳೆಗೆ. ನೋಡಬೇಕು ಹೀಗೆ ಮಳೆ ಕಡಿಮೆ ಆಗುತ್ತಾ ಏನು ಅಂತ. ಇಲ್ಲಿ ಜನನಿ ಸ್ವಲ್ಪ ಟೇಬಲ್ ಎಲ್ಲ ಮೆಸ್ಸಿ ಆಗಿತ್ತು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ನಾನೇ ಟೇಬಲ್ ಕ್ಲೀನ್ ಮಾಡ್ತೀನಿ ಅಂಥೇಳಿ ಅವಳು ಟೇಬಲ್ ಎಲ್ಲ ಒರೆಸ್ತಾ ಇದ್ದಾಳೆ. ಅದನ್ನೇ ನಾವು ರೇಗಿಸ್ತಾ ಇದ್ವಿ. ವೇಕೆನ್ಸಿ ಇದ್ದರೆ ಕೇಳ್ತೀನಿ ನಾನು, ಎಲ್ಲರೂ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋಂಗಿದ್ರೆ ದಯವಿಟ್ಟು ತಿಳಿಸಿ, ನಮ್ಮದು ಒಂದು ಹುಡುಗಿ ಇದ್ದಾಳೆ ಅಂತ ಹೇಳ್ತೀವಿ ಅಂತೆಲ್ಲ ಸುಮ್ಮನೆ ರೇಗಿಸ್ತಾ ಇದ್ವಿ. ಅವರಮ್ಮ ಹೇಳ್ತಾ ಇದ್ರು, ಸ್ಯಾಲ್ರಿ ಒಂದು 50,000 ಅಂತ ಹೇಳು, ಹಾಗಿದ್ರೆ ಮಾತ್ರ ನನ್ನ ಮಗಳ ಕಳಿಸ್ಕೊಡ್ತೀನಿ ಅಂತೆಲ್ಲ ಸುಮ್ಮನೆ ಜೋಕ್ ಮಾಡ್ತಾ ಇದ್ವಿ, ಅವಳಿಗೆ ರೇಗಿಸ್ತಾ ಇದ್ವಿ ಅಷ್ಟೇ, ಇನ್ನೇನಿಲ್ಲ.
ಅವಳ ಹತ್ರ ಏನು ಕೆಲಸ ಏನು ಮಾಡಿಸ್ತಾ ಇಲ್ಲ, ಅವಳೇ ಮಾಡ್ತಾಯಿದ್ಲು ಅಷ್ಟೇ. ಆಮೇಲೆ ಎಲ್ಲ ರೆಡಿ ಆಯಿತು. ಈ ಥರ ದೇವರಿಗೆ ಎಡೆಯನ್ನು ರೆಡಿ ಮಾಡಿಕೊಂಡು ದೇವ್ರ ಹತ್ರ ಇಟ್ಟು ನೈವೇದ್ಯವನ್ನು ಮಾಡಿ ನಮ್ಮ ಮನೆಯವರು ಪೂಜೆಯನ್ನು ಮಾಡ್ತಾರೆ. ಒಂದು ಗೋಗ್ರಾಸ ಅಂತ ಹೇಳಿ ಮಾಡ್ತೀವಿ. ಅಂದರೆ ಗೋವಿಗೆ ಒಂದು ಎಡೆಯನ್ನು ಕೊಡ್ತೀವಿ, ಒಂದು ದೇವರಿಗಿಟ್ಟು ನೈವೇದ್ಯವನ್ನು ಮಾಡ್ತೀವಿ. ದೇವರಿಗಿಟ್ಟರ ಎಡೆಯನ್ನು ನಾವೇ ಊಟ ಮಾಡುವಂಥದ್ದು. ಎಲ್ಲರಿಗೂ ಒಂಚೂರು ಪ್ರಸಾದ ಥರ ಕೊಟ್ಟು ಆಮೇಲೆ ಊಟ ಮಾಡ್ತೀವಿ. ಇನ್ನು ಇನ್ನೊಂದು ಎಡೆಯಲ್ಲಿ ಏನು ಮಾಡಿರ್ತೀವಿ ಅಂದರೆ ಅದನ್ನು ಹಸುವಿಗೆ ಕೊಡ್ತೀವಿ. ಹಸುವಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದಕ್ಕೆ ಕೊಡುವಂಥದ್ದು. ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಈ ಥರ ಒಂದು ಪದ್ಧತಿಯನ್ನು ನಡೆಸ್ತೀವಿ. ಈ ಒಂದು ಹಸಿವು ಕೊಡೋದು ಎಲ್ಲರೂ ಕೂಡ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ಕಡೆ ಅಂತೂ ಪ್ರತಿಯೊಬ್ಬರು ಮಾಡ್ತಾರೆ. ನಮ್ಮ ಭಟ್ರಿಗೆ ಬೆಳಗ್ಗೆಯಿಂದ ಉಪವಾಸ, ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಬೆಳಗ್ಗೆ ನಾವು ಬ್ರೆಡ್ಡು ಜಾಮು ಮಾಡಿದ್ವಿ ಟಿಫಿನ್ಗೆ, ಹಾಗಾಗಿ ತುಂಬ ಹಸುವಾಗಿತ್ತು ಬೇರೆ ಎಲ್ಲರಿಗೂ. ಆಮೇಲೆ ಅಕ್ಕ ಬಂದಿದ್ರಲ್ಲ, ಸೊ ಅವರಿಗೆ ಪ್ರತಿ ವರ್ಷವೂ ಕೂಡ ಒಂದು ಬಾಗಿನವನ್ನು ಕೊಡ್ತೀವಿ. ಹಾಗೆ ಈ ವರ್ಷವೂ ಕೂಡ ಒಂದು ಬಾಗಿನವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅವಳಿಗೊಂದು ಬಾಗಿನವನ್ನು ಕೊಟ್ಟೆ. ಆಮೇಲೆ ಹಾಗೆ ಎಲ್ಲರಿಗೂ ಅರಿಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದವನ್ನು ತಗೊಂಡು ಊಟಕ್ಕೆ ರೆಡಿ ಮಾಡ್ಕೋಬೇಕಷ್ಟೇ. ಮುಖ್ಯವಾಗಿ ಕೊನೆಯದಾಗಿ ಖುಷಿ ಅಂತ ಅನಿಸೋದು, ಸಂತೃಪ್ತಿ ಅನ್ಸೋದು ಊಟದಲ್ಲೇ. ಊಟ ಚೆನ್ನಾಗಿದ್ದರೆ, ಟೇಸ್ಟಿ ಆಗಿದ್ದರೆ, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅದೇ ಹಬ್ಬ ಮಾಡಿದ ಒಂದು ಸಂಭ್ರಮ. ಅಲ್ಲಿಗೆ ಹಬ್ಬದ ಒಂದು ಸಾರ್ಥಕತೆಯನ್ನು ನಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಮಾಡಿರುವಂಥ ಎಲ್ಲ ಪದಾರ್ಥವನ್ನು ಈ ಥರ ಬಾಳೆ ಎಲೆಗೆ ಹಾಕ್ತಾ ಇದ್ದೀವಿ. ಹಬ್ಬದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಈ ಥರ ಬಾಳೆ ಎಲೆಯಲ್ಲಿ ಊಟ ಮಾಡೋದು ಒಂದು ದೊಡ್ಡ ಸಂತೋಷ ಅಂತಲೇ ಹೇಳ್ಬೋದು. ಒಂಥರ ಖುಷಿ, ಬಾಳೆ ಎಲೆಯಲ್ಲಿ ಎಲ್ಲ ಬಡಿಸ್ಕೊಂಡು ಒಟ್ಟಿಗೆ ಊಟ ಮಾಡೋದು. ಯಾಕಂದರೆ ಈ ಥರ ಹಬ್ಬ ಹುಣ್ಣಿಮೆಗಳಲ್ಲಿ ಮಾತ್ರ ಬಾಳೆಗಳನ್ನ ಯೂಸ್ ಮಾಡಿ, ಹಳ್ಳಿ ಕಡೆ ನಾವು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ. ಆದರೂ ಇತ್ತೀಚೆಗೆ ಬಾಳೆ ಮಳೆ ಬಂದಿರೋದಕ್ಕೆ ಬಾಳೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡುವಂಥದ್ದು. ಈ ಹಬ್ಬ ಟೈಮಲ್ಲಂತೂ ಬಾಳೆ ಕಂಪಲ್ಸರಿ ಎಲ್ಲರೂ ಯೂಸ್ ಮಾಡೇ ಮಾಡ್ತೀವಿ. ಊಟ ಎಲ್ಲ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಸಿದ್ಧತೆ ಮಾಡ್ತಾಯಿದ್ದಾರೆ, ಬಡಿಸ್ತಾ ಇದ್ದಾರೆ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಎಲ್ಲದೂ ಸಖತ್ ಟೇಸ್ಟಿ ಆಗಿತ್ತು. ಯಾವುದೂ ಕೂಡ ಚೆನ್ನಾಗಿಲ್ಲ ಅಂತ ಹೇಳೋಂಗಿರಲಿಲ್ಲ, ಎಲ್ಲವೂ ಕೂಡ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಹೀಗೆ ಇವತ್ತಿನ ಹಬ್ಬ, ಈ ಸತಿ ಈ ವರ್ಷದ ಗಣೇಶ ಹಬ್ಬನ ಈ ಥರ ಆಚರಣೆ ಮಾಡಿದ್ವಿ. ನೈಟ್ ನಮ್ಗೆ ಗೊತ್ತಲ್ವ, ಟೈಮ್ ಪಾಸ್ ಮಾಡಬೇಕಲ್ಲ, ಹೊರಗಡೆ ಅಂತೂ ಹೋಗೋಂಗಿಲ್ಲ. ಚೌತಿ ಚಂದ್ರ ನೋಡಬಾರ್ದು, ಅಪವಾದನೆ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾವು ಯಾರು ಆಚೆಗೆ ಹೋಗಿಲ್ಲ, ಸುಮ್ಮನೆ ಒಳಗಡೆ ಕೂತ್ಕೊಂಡು ಈ ಥರ ಮೆಹಂದಿ ಹಾಕೋದಾಗಿರ್ಬೋದು, ಸುಮ್ಮನೆ ಚಿಟ್ಚಾಟ್ ಮಾಡೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸ್ನೇಹಿತರೆ, ಇವತ್ತಿನ ಲಾಗ್ ಇಷ್ಟೇ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. Thank you so much. Bye.